A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ ಆಧುನಿಕ ಭಗೀರಥ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀಯುತ ಎಂ ಬಿ ಪಾಟೀಲ್ ಅವರ ಜನ್ಮದಿನದ ಅಂಗವಾಗಿ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿ ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಹ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯತ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗೌಸ್ ಅಗರ್ಖೇಡ್, ವಿಜಯ್ ಜಾಧವ್, ದತ್ತ ರಾಂಪೊನ್ನ ಕೊಳಸೆ, ಖಾಜಾ ಮಮದಾಪುರ್, ಹನೀಫ್ ಕಲಾದಗಿ, ರಿಯಾಜ ಜಾಲಗೇರಿ, ಅಲ್ತಾಫ್ ಬೇಪಾರಿ, ಖಲೀಲ್ ಇನಾಮದಾರ್, ಅಂಬರ್ಖಾನೆ, ಮಸ್ತಾನ್, ರಾಜೇಶ್ವರಿ, ನೀಲಮ್ಮ ಮುಂತಾದ ನೂರಾರು ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ, ಜಿಲ್ಲಾ ಕಮಿಟಿ ವತಿಯಿಂದ ಮಾನ್ಯ ಕೈಗಾರಿಕಾ ಸಚಿವ ಮತ್ತು ಮೂಲಭೂತ ಸೌಕರ್ಯ ಸಚಿವರಾದ ಮತ್ತು ನಮ್ಮ ಅ, ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು, ಆಧುನಿಕ ಭಗೀರಥ, ಬಿಜಾಪುರದ ಎರಡನೇ ಆದಿಲ್ ಶಾ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರ ಜನ್ಮದಿನಕ್ಕೆ ಇಲ್ಲಿ ಬಂದಂಥ ನಮ್ಮ ಎಲ್ಲ A I C C human rights ಪದ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಸ್ವಾಗತಿಸುತ್ತಾ ಅಭಿನಂದಿಸುತ್ತೇನೆ. ಇದೇ ಸಂದರ್ಭದಲ್ಲಿ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರಿಗೆ ನನ್ನ ಪರವಾಗಿ ಹಾಗೂ A I C C human rights ಪರವಾಗಿ ಶುಭ ಕೋರುತ್ತೇನೆ. ಅವ್ರ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಎಂ ಬಿ ಪಾಟೀಲ್ ಅವರಿಗೆ, ಎಂ ಬಿ ಪಾಟೀಲ್ ಅವರಿಗೆ.
ಇವತ್ತು ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ, ಜಿಲ್ಲಾ ಕಮಿಟಿ ವತಿಯಿಂದ ಮಾನ್ಯ ಕೈಗಾರಿಕಾ ಸಚಿವ ಮತ್ತು ಮೂಲಭೂತ ಸೌಕರ್ಯ ಸಚಿವರಾದ ಮತ್ತು ನಮ್ಮ ಅ, ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು, ಆಧುನಿಕ ಭಗೀರಥ, ಬಿಜಾಪುರದ ಎರಡನೇ ಆದಿಲ್ ಶಾ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರ ಜನ್ಮದಿನಕ್ಕೆ ಇಲ್ಲಿ ಬಂದಂಥ ನಮ್ಮ ಎಲ್ಲ A I C C human rights ಪದ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಸ್ವಾಗತಿಸುತ್ತಾ ಅಭಿನಂದಿಸುತ್ತೇನೆ. ಇದೇ ಸಂದರ್ಭದಲ್ಲಿ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರಿಗೆ ನನ್ನ ಪರವಾಗಿ ಹಾಗೂ A I C C human rights ಪರವಾಗಿ ಶುಭ ಕೋರುತ್ತೇನೆ. ಅವ್ರ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಎಂ ಬಿ ಪಾಟೀಲ್ ಅವರಿಗೆ, ಎಂ ಬಿ ಪಾಟೀಲ್ ಅವರಿಗೆ.
खैर, अभी ना वीडियो बोले ले रहे थे ಕೈಗೆ ಮಂತ್ರಿ.
ये हमारे बीजापुर जिला उस्तुवारी अध्यक्ष हैं और यहाँ हमारे इसके तिकोटा के हमारे बबलेश्वर के एम एल ए हैं। उसका इसका ಕೈಗಾರಿಕಾ क्या मंत्री इसका I T B T क्या?
नहीं जी,
ಮೂಲಭೂತ.
ಮೂಲಭೂತ ಸಂಪನ್ಮೂಲ.
हम्म, I T B T.
Today we are here to celebrate Mister M B Patil's birthday in our A I C C Human Rights Office. Uh, with my speech, I am closing with a, a little bit of thought. In your leadership, we are finding a direction. In your uh, dedication, we are finding a hope. Thank you, Mister M B Patil.
अभी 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 रहे हम
हाँ।
जरा
जरा अभी जरा गौस भाई जरा क्या ला इधर
गौस भाई जरा अभी रहे हम
जरा
नहीं होना।
अभी जरा जान दे, अभी जरा इधर बहुत अंदर गए लोग।
हम्म हाँ इधर तो आओ आओ।
सब जने सुपन।
ऐसा बंद करेंगे यार।
हम्म, बंद करेंगे।
सामने देखो।
आराम से लो, आराम से।
आओ जी।
आओ जी।